ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ರಾಜ್ಯ ಸರ್ಕಾರ ಆಶಾ ಕಾರ್ಯಕರ್ತರಿಗೆ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ ಸ್ನೇಹಿತರೆ. ಏನದು ಗುಡ್ ನ್ಯೂಸು ಅಂತ ಅಂದ್ಬಿಟ್ಟು ಮುಂದೆ ನಿಮ್ಗೆ ವಿಡಿಯೋದಲ್ಲಿ ಗೊತ್ತಾಗ್ತಾ ಹೋಗ್ತದೆ. ಈಗ ಕಡೆ ತನಕ ನೋಡಿ ಸ್ನೇಹಿತರೆ, ಸ್ಕಿಪ್ ಮಾಡಬೇಡಿ ಎಲ್ಲನೂ. Welcome to my channel ಮಾಯಾಕನ್ನಡಿ ಸ್ನೇಹಿತರೆ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಆಲ್ ಬಟನ್ ಪ್ರೆಸ್ ಮಾಡಿ ಸ್ನೇಹಿತರೆ. ಈಗ ವಿಡಿಯೋದಲ್ಲಿ ವಿಷಯಕ್ಕೆ ಬರೋಣ. ಸಂಕ್ರಾಂತಿಗೂ ಮುನ್ನವೇ ಆಶಾ ಕಾರ್ಯಕರ್ತೆಯರಿಗೆ ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ಒಂದನ್ನು ಕೊಟ್ಟಿದೆ. ಕಳೆದ 5 ದಿನಗಳಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಆಶಾ ಕಾರ್ಯಕರ್ತೆಯರು ನಿರಂತರ ಹೋರಾಟ ನಡೆಸ್ತಾ ಇದ್ದರು. 15,000 ಮಾಸಿಕ ವೇತನ ಮತ್ತು ತಮ್ಮ ವಿವಿಧ ಬೇಡಿಕೆಗಳನ್ನೆಲ್ಲ ಈಡೇರಿಸಬೇಕು ಅಂತ ಅಂದ್ಬಿಟ್ಟು ಒತ್ತಾಯಿಸ್ಬಿಟ್ಟು ಹೋರಾಟ ನಡೆಸ್ತಾಯಿದ್ರು. ಈ ಹೋರಾಟ ಏನಿದೆ ನಡೆಸ್ತಾಯಿದ್ರು, ಅದಕ್ಕೆ ಈಗ CM Siddaramaiah ಸರು ಸಂಧಾನ ನಡೆಸಿ ಆ ಸಂಧಾನ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ ಸ್ನೇಹಿತರೆ. ಈಗ ಆಲ್ರೆಡಿ ಆಶಾ ಕಾರ್ಯಕರ್ತೆಯರಿಗೆ 8,000 ಗೌರವಧನ ಸಿಗ್ತಾ ಇದೆ ಸ್ನೇಹಿತರೆ. ಮುಂದೆ ಪ್ರತಿ ತಿಂಗಳು 10,000 ರೂಪಾಯಿ ಬರುವಂತೆ ಮಾಡ್ತೇವೆ ಮತ್ತು ಅವರ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಸರ್ಕಾರ ಇನ್ನೂ ಹೆಚ್ಚಿನ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುತ್ತೆ ಎಂದು ಸ್ವತಃ CM Siddaramaiah ಸರೇ ಹೇಳಿದ್ದಾರೆ ಸ್ನೇಹಿತರೆ. ಈಗೇನು ಪ್ರತಿ ತಿಂಗಳು 10,000 ರೂಪಾಯಿನ ಕೊಡ್ತೀವಿ ಗೌರವಧನನ ಅಂತ ಏನು ಹೇಳಿದ್ದಾರೆ, ಅದು ಮುಂದಿನ ಏಪ್ರಿಲ್ 1ರಿಂದ ಅನ್ವಯವಾಗುವಂತೆ ನೀಡಲು ಸರ್ಕಾರ ಒಪ್ಪಿಗೆಯನ್ನು ಈಗ ಸೂಚಿಸಿದೆ ಸ್ನೇಹಿತರೆ. ಮತ್ತು ಅಕಸ್ಮಾತ್ ಆಶಾ ಕಾರ್ಯಕರ್ತೆಯರಿಗೆ ಏನಾದರೂ ಆರೋಗ್ಯ ಸಮಸ್ಯೆ ಏನಾದರೂ ಉಂಟಾದರೆ ಪ್ರತಿ ತಿಂಗಳು ಸಿಗುವ ರಜೆಯನ್ನೆಲ್ಲ ಕ್ರೋಢೀಕರಿಸಿ ಗರಿಷ್ಠ 3 ತಿಂಗಳವರೆಗೆ ಗೌರವಧನ ನಿಲ್ಲಿಸದೆ ರಜೆ ಮಂಜೂರು ಮಾಡಲು CM Siddaramaiah ಸರು ತಿಳಿಸಿದ್ದಾರೆ ಸ್ನೇಹಿತರೆ. ಮತ್ತು ಈ ಸಮಯದಲ್ಲೇ ಸರ್ಕಾರ ಇನ್ನೂ ಒಂದು ಮಾತನ್ನು ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಆಶಾ ಕಾರ್ಯಕರ್ತೆಯರೊಂದಿಗೆ ಯಾವಾಗಲೂ ಸರ್ಕಾರ ಅವ್ರ ಜೊತೆಯೇ ಇರ್ತದೆ ಅನ್ನೋದನ್ನು ಒಂದು ವಿಷಯನೂ ಕೂಡ ಅವರು ಸ್ಪಷ್ಟನೆ ನೀಡಿದ್ದಾರೆ ಸ್ನೇಹಿತರೆ. ಈಗ ಆಶಾ ಕಾರ್ಯಕರ್ತೆಯರಿಗೆ ಸಂತೋಷವಾಗಿರ್ಬೋದು, CM ಸರೇ ಅವ್ರಿಗೆ ಬೆಂಬಲವಾಗಿರ್ತೀನಿ ನಾನು ಅಂತ ಅಂದ್ಬಿಟ್ಟು ಹೇಳಿಕೆ ಕೊಟ್ಟಿದ್ದಾರೆ ಸ್ನೇಹಿತರೆ.
ಆಶಾ ಕಾರ್ಯಕರ್ತೆಯರು ಕೂಡ ಅಷ್ಟೇ, ಹಳ್ಳಿಗಳಲ್ಲಿ ತುಂಬ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಬಾಣಂತಿಯರಿಗೆ ಮತ್ತು ಬಸ್ರಿ ಹೆಂಗಸ್ರಿಗೆ ಮತ್ತು ವೃದ್ಧರಿಗೆ ಎಲ್ಲರ್ಗೂನು ಒಂದು ರೀತಿ ಒಳ್ಳೆಯ ಕೆಲಸ ಮಾಡ್ಕೋತಾ ಅವ್ರಿಗೆ ಅಗತ್ಯ ಸೇವೆಗಳನ್ನು ಅವ್ರ ಮನೆ ಬಾಗಿಲಲ್ಲೇ ಸಿಗುವಂಗೆ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಾವು ತಿಳಿಸಲೇಬೇಕಾಗದೆ. ಈ ಮುಂದಿನ ವಿಡಿಯೋದಲ್ಲಿ ನಾವು ಸಿಗೋಣ ಸ್ನೇಹಿತರೆ. ಹೋಗಿ ಬರೋದಾ? Thank you for watching. ಧನ್ಯವಾದಗಳು.